ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Rayara world YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಮಕ್ಕಳು ಲಂಚ್ ಬಾಕ್ಸ್ಗೆ 10 ನಿಮಿಷದಲ್ಲಿ ರೆಡಿ ಆಗುವಂಥ veg pulao ರೆಸಿಪಿ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ರುಬ್ಕೊಳ್ಳೋಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಇಡಿಯಷ್ಟು ಪುದೀನ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು 7ರಿಂದ 8 ಹಸಿರು ಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ರಿ. ನಮ್ಮನೇಲಿ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಒಂದು 8 ಹಾಕಿದ್ದೀನಿ. ಒಂದು 5ರಿಂದ 6 ಪೀಸ್ ಚಕ್ಕೆ, ಒಂದು 7-8 ಲವಂಗ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ಇದು ನಾವೇ ಮನೆಯಲ್ಲಿ ಮಾಡ್ಕೊಂಡಿರೋದು. ನೀವು ಪೇಸ್ಟ್ ಬೇಡ ಅಂದರೆ ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿನೇ ಮಿಕ್ಸಿಗೆ ಹಾಕ್ಕೊಳ್ರಿ. ಒಂದು ಮಿಕ್ಸಿ ಜಾರ್ ತಗೊಂಡು ತೊಳೆದಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ರಿ. ತೊಳೆದಿಕ್ಕೊಂಡಿರೋ ಪುದೀನ ಸೊಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆನ ಹಿಂಗೆ ಕೈಯಲ್ಲೇ ಪುಡಿ ಮಾಡ್ಕೊಂಡು ಸ್ವಲ್ಪ ಚಕ್ಕೆ ಹಾಕ್ಕೊಳ್ರಿ. ಚಕ್ಕೆ ಯಾಕೆ ಮುರಿದು ಹಾಕ್ಕೊಬೇಕು ಅಂದರೆ ಹಂಗೆ ಹಾಕಿದ್ರೆ ಸರಿಯಾಗಿ ಮಿಕ್ಸಿ ಜಾರಲ್ಲಿ ನುಣ್ಣಗಾಗಲ್ಲ, ಅದಕ್ಕೆ ಸ್ವಲ್ಪ ಹಿಂಗೆ ಕೈಯಲ್ಲೇ ಮುರಿದು ಹಾಕ್ಕೊಳ್ರಿ. ಒಂದು 7ರಿಂದ 8 ಲವಂಗ ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು 2 ಸ್ಪೂನ್ ಅಷ್ಟು ಹಾಕ್ಕೊಂಡು ಫುಲ್ಲು ನುಣ್ಣಗೆ ರುಬ್ಕೊಳ್ರಿ. ಇವಾಗ ಸ್ಪೈಸಸ್ ಏನೇನು ಬೇಕು ಅಂತ ನೋಡೋಣ. ಒಂದು 3 ಪಲಾವ್ ಎಲೆ, ಒಂದು ಮರಾಠಿ ಮೊಗ್ಗು, ಹಾಗೆ ಒಣಗಿರೋದು ಡಬಲ್ ಬೀನ್ಸು. ನಿಮಗೆ ಡಬಲ್ ಬೀನ್ಸ್ ನಿಮ್ಮ ಮನೇಲಿ ಜಾಸ್ತಿ ಇದ್ದರೆ ಬಟಾಣಿ ಬದಲು ಅದನ್ನೇ ನೆನೆಸಿ ಹಾಕ್ಕೊಳ್ರಿ. ಕಲ್ಲುವ್ವ, 2 ಏಲಕ್ಕಿ, ಒಂದು 2ರಿಂದ 3 ಏಲಕ್ಕಿ, ಲವಂಗ, ಚಕ್ಕೆ, ಹಾಗೆ ಕಸೂರಿ ಮೇಥಿ, ಇಷ್ಟು ಸ್ಪೈಸಸ್ ಬೇಕಾಗಿರೋದು. 2 ಈರುಳ್ಳಿ ತಗೊಂಡು ಅದನ್ನು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಇದು ಒಗ್ಗರಣೆಗೆ. ಹಾಗೆ 2 ಟೊಮೊಟೊ ತಗೊಂಡು ಅದನ್ನು ಸ್ಲೈಸಾಗಿ ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪುದೀನ ಕೊತ್ತಂಬರಿನೂ ತೊಳೆದು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ, ನಮ್ಮನೇಲಿ ಸನ್ ಪ್ಯೂರ್ ಎಣ್ಣೆ ಹಾಕೋದು. ಗರಂ ಮಸಾಲ, ಮೊಸರು ಒಂದು ಕಪ್, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೊಸರು ತಗೊಂಡಿದ್ದೀನಿ. ಬಿರಿಯಾನಿ ಪೌಡ್ರು ಒಂದು 2 ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾನು ತರಕಾರಿ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದು ಉದ್ದಕ್ಕೆ ಹಚ್ಕೊಂಡಿರೋ ಬೀಟ್ರೋಟು, ಹಾಗೆ ಒಂದೆರಡು ಆಲೂಗಡ್ಡೆನೂ ಸಣ್ಣಗೆ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಒಂದು 15 ಬೀನ್ಸ್ ಬಿಡಿಸಿಕೊಂಡಿದ್ದೀನಿ. ಕ್ಯಾರೆಟ್ನು ಸ್ವಲ್ಪ ರೌಂಡಾಗಿ ಕಟ್ ಮಾಡಿಕೊಂಡಿದ್ದೀನಿ. ತರಕಾರಿಗಳು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ ಪಲಾವ್ಗೆ. ಇವಾಗಿನ ಮಕ್ಳುಗಳು ಸರಿಯಾಗಿ ತರಕಾರಿ ಅಂಥವೆಲ್ಲ ಏನೂ ತಿನ್ನಲ್ಲ. ಹಿಂಗೆ ನಾವೇನಾನ ಮಾಡೋ ಅಡುಗೆಗಳ್ಗೇನೆ ಸ್ವಲ್ಪ ತರಕಾರಿ ಜಾಸ್ತಿ ಹಾಕ್ಕೊಟ್ರೆ ತಿಂತಾರೆ. ನಮ್ಮನೇಲೂ ಅಷ್ಟೇ, ನಮ್ಮ ಹುಡುಗರುಗಳು ಸ್ಕೂಲಲ್ಲಿ ಹಿಂಗೆ ತರಕಾರಿ ಎಲ್ಲ ಹಾಕಿ ಲಂಚ್ ಬಾಕ್ಸ್ ಹಿಂಗೆ ಮಾಡಿಕೊಟ್ರು ಖಾಲಿ ಮಾಡ್ಕೊಂಬರ್ತಾರೆ. ಎಲ್ಲ ತರಕಾರಿನೂ ಇವಾಗ ನೀರು ತೊಳೆಯೋಕೆ ಹಾಕ್ಕೊಂಡೆ. ಬಟಾಣಿ ಒಂದು ನೆನೆಸಿರೋದು ತೋರ್ಸೋದು ಮರ್ತಿದ್ದೆ. ಇವಾಗ ನೆನೆಸಿರೋ ಬಟಾಣಿನೂ ತರಕಾರಿ ಜೊತೆನೇ ಹಾಕ್ಕೊಂಡು ತೊಳ್ಕೊಳ್ತಾ ಇದ್ದೀನಿ ಬಟಾಣಿನೂ. ನಾನಿವಾಗ ಪಲಾವ್ ಮಾಡ್ತಾಯಿರೋದು ಒಂದು 3/4 ಕೆ ಜಿವಷ್ಟು. ಈ ಗ್ಲಾಸು 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಹಿಡಿಸ್ತತೆ. ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ, ಸೋನಮಸೂರಿ ಅಕ್ಕಿ ತಗೊಂಡಿರೋದು. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೊಳ್ರಿ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಂಡು, ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಇವಾಗ ಪಲಾವ್ಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿರೋದಾಯಿತು. ಇವಾಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ ಇಟ್ಟು ಆ ಕುಕ್ಕರ್ನ ಕಾಯೋಕೆ ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಅದು ಕಾಯ್ದ ಮೇಲೆ ಇವಾಗ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡು ಅಡುಗೆ ಎಣ್ಣೆನ ಸ್ವಲ್ಪ ಬಿಸಿ ಆಗೋಕೆ ಬಿಡಬೇಕು. ಎಣ್ಣೆ ಕಾಯ್ದ ಮೇಲೆ ಇವಾಗ ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಅದ್ರ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಇವಾಗ ಸ್ಪೈಸಸ್ ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗೈತೆ. ಇವಾಗ ಕಟ್ ಮಾಡಿರೋದು 2 ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಒಂದು 2 ನಿಮಿಷ ಚೆನ್ನಾಗಿ ಅದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಫ್ರೈ ಆಗಿರೋ ಈರುಳ್ಳಿಗೆ 2 ಸಣ್ಣ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಹಾಕ್ಕೊಬೇಕು. ಟೊಮೊಟೊ ಜೊತೆಗೆ ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಅದು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಬೇಕು.
ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಫ್ರೈ ಆಗಿರೋ ಟೊಮೊಟೊಕ್ಕೆ ತೊಳೆದಿಟ್ಕೊಂಡಿರೋಂಥ ತರಕಾರಿ, ಬಟಾಣಿ ಎಲ್ಲ ಹಾಕ್ಕೊಬೇಕು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದೆರಡು ಸರಿ ತಿರುಗಿಸ್ಕೊಂಡು ಹಂಗೆ ಸ್ವಲ್ಪ ಎಣ್ಣೆಲಿ ಬೇಯೋಕೆ ಬಿಡಬೇಕು. ಇವಾಗೆಲ್ಲ ತಿರುಗಿಸ್ಕೊತಾ ಇದ್ದೀನಿ ತರಕಾರಿನ. ಇವಾಗ ನೋಡಿರಿ, ತರಕಾರಿನೆಲ್ಲ ಒಂದೆರಡು ನಿಮಿಷ ಎಣ್ಣೆಗೆ ಬೇಯಿಸ್ಕೊಂಡೆ. ಇವಾಗ ಹಂಗೆ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ತಿರುಗಿಸ್ಕೊಬೇಕು. ನಾನು ತಿರುಗಿಸ್ಕೊತಾ ಇದ್ದೀನಿ ಹಾಕಿ ಇವಾಗ. ನೋಡಿರಿ, ಇವಾಗ ತರಕಾರಿ ಬೆಂದು ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಿದ್ದೆ. ಹಿಂಗೆ ಸೈಡಾಗೆಲ್ಲ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆದರೆ ಚೆನ್ನಾಗಿ ತರಕಾರಿ ಬೆಂದೈತೆ, ಮಸಾಲೆ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಅಂತ. ಹಾಗೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋದು ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಒಂದು 3 ಸ್ಪೂನಷ್ಟು ಮೊಸರು ಹಾಕ್ಕೊಂಡೆ. 2 ಸ್ಪೂನಷ್ಟು ಬಿರಿಯಾನಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ಗರಂ ಮಸಾಲನೂ ಸಹ ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು, ಮಸಾಲೆ ಎಲ್ಲ ಹಾಕ್ಕೊಂಡು ಇವಾಗ ಒಂದು ಸರಿ ಚೆನ್ನಾಗಿ ತರಕಾರಿನೆಲ್ಲ ನೀಟಾಗಿ ತಿರುಗಿಸ್ಕೊಬೇಕು. ಮಸಾಲೆ ಎಲ್ಲ ನೀಟಾಗಿ ತರಕಾರಿಗೆ ಹಿಡಿಯೋ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಒಂದು ಸರಿ. ಇವಾಗ ತರಕಾರಿ ಮಸಾಲೆ ಹಾಕಿರೋದೆಲ್ಲ ಚೆನ್ನಾಗಿ ಮಿಕ್ಸಾಗಿ ಫ್ರೈ ಆಗೈತೆ. ಹಾಗೆ ತೊಳೆದಿಕ್ಕೊಂಡಿರೋದು 2 ಗ್ಲಾಸ್ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ ಅದ್ರ ಜೊತೆಗೆ. ಹಾಕ್ಕೊಂಡು ಅಕ್ಕಿನೇ ಅದ್ರ ಜೊತೆಗೆ ನೀರು ಹಾಕ್ದಂಗೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಅಕ್ಕಿಗೆ ಚೆನ್ನಾಗಿ ಮಸಾಲೆ ಹಿಡಿತತೆ, ರೈಸು ಚೆನ್ನಾಗಿ ಆಗ್ತತೆ.
ಹಾಗೆ ಒಂದು ಕಡೆ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ. ಬೇಕಾದರೆ ನೀವು ತಣ್ಣೀರನ್ನು ಅದೇ ಗ್ಲಾಸಲ್ಲಿ ಅಳತೆ ಮಾಡ್ಕೊಂಡು ಹಾಕ್ಕೊಬೋದು. ನಾನಿವಾಗ ಸ್ಕೂಲ್ಗೆ ಹುಡುಗರ್ಗೆ ಮಧ್ಯಾಹ್ನಕ್ಕೆ ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ನಾನು ಬೇಗ ಆಗಲಿ ಅಂತ ಬಿಸಿನೀರು ಕಾಯಿಸಿರೋದನ್ನೇ ಹಾಕ್ಕೊತಾ ಇದ್ದೀನಿ. ಇದೇ ಲೋಟದಾಗೆ ನಾನು 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೆ. ಇವಾಗ ಅದೇ ಗ್ಲಾಸಾಗೆ 4 ಲೋಟ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ಇವಾಗ ನೀರು ಹಾಕ್ಕೊಂಡಿದ್ದಾಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸರಿ ಎಲ್ಲ ಚೆನ್ನಾಗಿ ತಿರುಗಿಸ್ಕೊಬೇಕು. ಅದನ್ನು ತಿರುಗಿಸ್ಕೊಂಡು ಸ್ವಲ್ಪ ಅದನ್ನು ಕುದಿಯೋಕೆ ಬಿಡಬೇಕು. ಹಾಗೆ ತಳ ಹಿಡಿಬಾರ್ದು ಅಂದರೆ ಒಂದು ಸ್ಪೂನ್ ತುಪ್ಪ ಹಾಕಿ ಎಲ್ಲ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕುಕ್ಕರ್ ಮುಚ್ಚಳ ಹಾಕಿದ್ರೆ ಅವಾಗ ತಳ ಹಿಡಿಯೋಲ್ಲ ಅನ್ನ. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ವಿಜಿಲು ಹಾಕ್ಕೊಂಡು 2 ವಿಜಿಲ್ ಕೂಗಿಸ್ಕೊಬೇಕು. ಇವಾಗ 2 ವಿಸಿಲ್ ಕೂಗಿತ್ತಾಯಿತು ಕುಕ್ಕರು. ಸ್ವಲ್ಪ ಹೊತ್ತು ಕುಕ್ಕರ್ ತಣ್ಣಗಾಗೋಕೆ ಬಿಟ್ಟು ಇವಾಗ ವಿಜಿಲ್ ತೆಗೆದು ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿರಿ, ಇವಾಗ ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ. ಮಸಾಲೆ ಎಲ್ಲ ಮೇಲೆ ಬಂದಿದೆ, ಅನ್ನನೂ ಕೂಡ ಚೆನ್ನಾಗಿ ಬೆಂದೈತೆ. ಎಲ್ಲ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಬಿಸಿ ಬಿಸಿ ಪಲಾವು ಕೂಡ ರೆಡಿ ಆಯಿತು. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ ಬಾಕಿ. ಪಲಾವ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದೈತೆ. ಈ ರೆಸಿಪಿನ ನೀವು ಒಂದ್ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ Rayara world YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Please subscribe to my YouTube channel. Okay, bye. ಮುಂದಿನ ವ್ಲಾಗಲ್ಲಿ ಸಿಗೋಣ.